ತುಂಬ ಖುಷಿ ಅನಿಸುತ್ತೆ. ಫಸ್ಟ್ ಏನಂದರೆ, ಮುಂಚೆ ಎಲ್ಲ ತುಂಬ ನಾವು silver jubilee awards, silver jubilee, golden jubilee ಈ ಅವಾರ್ಡ್ಸು, ಈ ಶೀಲ್ಡ್ಸೇ ತಗೊಳ್ತಾ ಇದ್ವಿ. ತುಂಬ ವರ್ಷಗಳ ನಂತರ ನನ್ನ ಮಗಳು ಕಾಟೇರ ಫಿಫ್ಟಿ ಡೇಸ್ ಅವಾರ್ಡ್ ತಗೊಂಡ್ರು. ಅವಾಗ ತುಂಬ ಖುಷಿ ಅನಿಸ್ತು, ಓ ನನ್ನ ಜೊತೆಲಿ ನನ್ನ ಮಗಳು ಒಂದು ಅಟ್ಲೀಸ್ಟ್ ಅವಾರ್ಡ್ ತಗೊಂಡು ಬಂದ್ಲು ಅಂತ. ಈಗ ನಾನು ಟ್ವೆಂಟಿ ಫೈವ್ ಡೇಸ್ ಅವಾರ್ಡ್ ತಗೊಳ್ತಾ ಇದ್ದೆ as equal like silver jubilee. So ಅದು ಫಸ್ಟ್ ಟೈಮ್ ಒಂದು ಸ್ಪೆಷಲ್ ರೋಲ್ ಮಾಡಿ, ಸ್ಪೆಷಲ್ ರೋಲ್ ಮಾಡಿದ್ರು ಕನ್ನಡ ಜನ ಎಷ್ಟು ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು hats off and thank you so much ಅಂತ ಹೇಳಬೇಕು. ಸೊ ಫಸ್ಟ್ ಟೈಮ್ ಈ ಒಂದು ಸಪೋರ್ಟಿಂಗ್ ರೋಲ್ಗೆ ನಾನು ಅವಾರ್ಡ್ ತಗೋತಾ ಇದ್ದೆ ಫಸ್ಟ್ ಟೈಮ್. ತುಂಬ ತುಂಬ ಖುಷಿ ಅನಿಸುತ್ತೆ. ತುಂಬ ಒಂಥರ it is very unique for my ಜರ್ನಿಯಲ್ಲಿ ಅಂತ ಹೇಳಬೇಕು. ಆಮೇಲೆ ನಾನು ಒಂದೇ ಒಂದು ಹೇಳ್ತೀನಿ, ಒಳ್ಳೆ ಮನ್ಸವ್ರಿಗೆ, ಒಳ್ಳೆ ಪಿಕ್ಚರ್ಗೆ ಯಾವತ್ತು ದೇವರು ಕೈ ಬಿಡಲ್ಲ, ಜನ ಕನ್ನಡ ಜನನು ಕೈ ಬಿಡಲ್ಲ. That is for sure. ಆಮೇಲೆ ನೀವು ಹೇಳ್ತಾ ಇದ್ರಲ್ಲ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ, ಈಗ ನಿಮ್ಮ ಮುಖದಲ್ಲಿ ಆ ಚಾಮೆ ಬಂದ್ಬಿಟ್ಟಿದೆ. ನಾವು tomorrow big hero of the Kannada industry, no doubt about it. ತುಂಬ ಖುಷಿ ಆಗುತ್ತೆ ಇಂಥ ಒಂದು ಕಾಂಬಿನೇಷನಲ್ಲಿ ನಾನು ನಾನು I am also in the part of this film. So ಈ ಸಕ್ಸಸ್ಸಲ್ಲಿ I am part of this ಅನ್ನೋದಕ್ಕೆ ತುಂಬ I am feeling proud and success. ನಾನು ಇನ್ನೊಂದು ಹೇಳಬೇಕು, ನಾನು ಒಂದು ಈ ಪಿಕ್ಚರ್ ನೋಡಿದ್ಮೇಲೆ ನನಗೆ ಒಂದು ಅನಿಸ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅದು ಮಾಡೋವರೆಗೂ. ಏನಂತ ಹೇಳಿದರೆ, ಎಷ್ಟೊಂದು ಜನ ವಿಲನ್ ನೋಡ್ತಿದ್ದೀನಿ, ಬಟ್ ಈ ಪಿಕ್ಚರಲ್ಲಿ Shruthi ಅಂತ ಒಂದು ಲೇಡಿ ವಿಲನ್ ಹೊಡಿಲೇಬೇಕು. That is my aim. ನಾವು ಒಂದು ಫ್ರೇಮಲ್ಲಿ ನೀನ್ ಬಾ ಏಯ್ ಅಂತ ಏಯ್ ಅನ್ನೋದು ಕಾಯ್ತಾ ಇದ್ದೀನಿ ನಾನು. ಸೊ ಬಟ್ ಅದೇ ಹೇಳ್ತಾ ಇದ್ದಲ್ಲ, ಈಗಲೂ ಹೇಳಿದ್ದಲ್ಲ, ಸೋಲ್ಬಿಟ್ಟು ಗೆಲ್ಲೋದೇ ಅಂತ. That is what villain ಅಂತ ಸೋಲ್ತೀನಿ ಬಟ್ ಗೆಲ್ತೀನಿ. ಸೊ ತುಂಬ ತುಂಬ ಖುಷಿ ಅನಿಸ್ತು. And really thank you so much Prabhakar ಅವರು ಆ್ಯಂಡ್ ನವೀನ್ ಅವರು, and producer also must be very happy. ನಾನು ಇಷ್ಟು ವರ್ಷ ಬ ಇಷ್ಟು ವರ್ಷ ಎಲ್ಲ ಪಿಕ್ಚರ್ಸ್ ದೊಡ್ಡ ಸಕ್ಸಸ್ ಕೊಟ್ಟು ಎಲ್ಲರೂ ಹೇಳ್ತಾರೆ producer will be very happy ಅಂತ. ನನಗೆ ಸಂತೋಷ ಅಂದರೆ ಇಂದು ಸ್ಪೆಷಲ್ ರೋಲ್ ಮಾಡಿ ಕೂಡ ಸಕ್ಸಸ್ ಕೊಟ್ಟಿದ್ದೀನಿ ನಿಮಗೆ. I am so so happy. So full ಅವರೆಲ್ಲ ಟೀಮ್ಗೂ ತುಂಬ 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 thanks. Really so sweet of working with you all. And Sonal, you are so cute. ನಿಜವಾಗ್ಲೂ ನನ್ನ ಲೊಕೇಶನಲ್ಲಿ the the best friend ಆಗ್ಬಿಟ್ರು ಸೋನಲು. ಆಮೇಲೆ ನೋಡಿದ್ರೆ she is one of my favourite, she became that so cute. And ತುಂಬ ಖುಷಿ ಆಗ್ತಾದೆ. Thank you so much. So ಬೇಗ ಶೀಲ್ಡ್ ಕೊಟ್ಬಿಡಿ.
ಇಲ್ಲ, ನನಗೆ ತುಂಬ ಖುಷಿ ಏನನ್ಸ್ತದೆ ಅಂದರೆ ಎಲ್ಲ ಕಡೆಯಿಂದ ಫೋನ್ಸ್ ಬರ್ತದೆ, ಮೇಡಮ್ ನಿಮ್ಮ ಎನ್ ನೀವು ಇದ್ದೀರಾ ಅಂತ ನಮ್ಗೆ ಗೊತ್ತಿಲ್ಲ, ನಿಮ್ಮ ಎಂಟ್ರಿ ನಮ್ಗೆಲ್ಲರಿಗೂ ಒಂದು ಜುಮ್ ಅನ್ಸ್ಬಿಡ್ತಂದ್ರೆ ನನಗನ್ಸ್ತು, ಓ thank god, ಈಗಲೂ ಆ ಒಂದು ಲಕ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆ ದೇವ್ರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರಿಗೂ ಏನು ಅನಿಸ್ತು? ಕ್ಲಾಪ್ ಹೊಡೀರಿಪ್ಪ ಸ್ವಲ್ಪ ಸ್ವಲ್ಪ ನೋಡ್ತೀನಿ.
ಖಂಡಿತವಾಗ್ಲೂ ನಿಮ್ಮ ಶೀಲ್ಡ್ಗಳ ಒಂದು ಬತ್ತಳಿಕೆಗೆ ಈಗ ಮಾದೇವ ಸಿನಿಮಾದ ಶೀಲ್ಡ್ ನಿಮ್ಮದಾಗ್ತಾ ಇದೆ. ಮಾದೇವ ಸ್ವಾಮಿ ಸರ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. Shruthi ಮ್ಯಾಮ್ ಕೂಡ ವೇದಿಕೆಗೆ ಬರ್ಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ.
ಬಹುಶಃ ಹಲವಾರು ಸಂದರ್ಭ, ಎಲ್ಲರಿಗೂ ನಮಸ್ಕಾರ. ಹಲವಾರು ಪ್ರೆಸ್ ಮೀಟ್ಗಳಲ್ಲಿ, ವೇದಿಕೆಗಳಲ್ಲಿ ಮಾದೇವ ಸಿನಿಮಾದ ಬಗ್ಗೆ ನಾವು ಹಂಚ್ಕೊಂಡಿದ್ದೀವಿ. ಬಹುಶಃ ನಾವು ತುಂಬಾ ಮಾತಾಡಿದ್ವಿ. ಇನ್ನು ಸಿನಿಮಾ ಮಾತಾಡಿದೆ ಇಪ್ಪತ್ತೈದು ದಿನ ಅಂತ ಇದೊಂದು ಕಾರ್ಯಕ್ರಮ ಮಾತಾಡ್ತಾ ಇದ್ವಿ. ಎಲ್ಲರಿಗೂ ತುಂಬ ಹೆಮ್ಮೆ ಪಡುವಂತಹ ಒಂದು ಸನ್ನಿವೇಶ ಇದು. ಬಹುಶಃ ನನಗೆ ಈ ಒಂದು ಸಂದರ್ಭದಲ್ಲಿ ಅನಿಸ್ತಾ ಇರೋದಿಷ್ಟೇ, ಒಂದು ಒಳ್ಳೆಯ ಸಿನಿಮಾ ಮಾಡಿದ್ವಿ, ಪ್ರತಿಯೊಂದು ತಂಡಕ್ಕೂ ನಾವು ಮಾಡಿರೋ ಸಿನಿಮಾ the best ಅಂತ ಅನ್ಸುತ್ತೆ, ಎಲ್ಲ ಒಳ್ಳೆ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಆದರೆ ಆ ಸಿನಿಮಾನ ಜನರಿಗೆ ತಲುಪಿಸೋವರೆಗೂ ನಮ್ಮ ಪರಿಶ್ರಮ ಇದೆಯಲ್ಲ, ಅಲ್ಲಿ ಎಲ್ಲೂ ನಾವು ಸೋಲ್ಬಾರ್ದು. ಒಂದು ಸಿನಿಮಾ ಮಾಡಿ ಮುಗಿದ ತಕ್ಷಣ ನಮ್ಮ ಜವಾಬ್ದಾರಿ ಮುಗೀತು ಅಂತ ಅಲ್ವೇ ಅಲ್ಲ. ಈಗಿನ ಸಂದರ್ಭಗಳಲ್ಲಿ ಮೊದಲು ಹಂಗಿತ್ತು, ಒಂದು ಸಿನಿಮಾ ಕುಂಬಳಕಾಯಿ ಹೊಡೆದ್ಬಿಟ್ರೆ ಆ ಸಿನಿಮಾ ರಿಲೀಸ್ ಆಗಿದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಟೈಮಲ್ಲಿ ಒಂದು ಸೆಲೆಬ್ರಿಟಿ ಶೋ ಇರ್ತಿರ್ಲಿಲ್ಲ, ಪ್ರೆಸ್ ಮೀಟ್ಗಳಂತೂ ತುಂಬ ವಿರಳ ನಮಗೆ. ಎಲ್ಲ ರಿವ್ಯೂಸ್ಗಳು ಬರೆದ್ರೆ ಶುಕ್ರವಾರ ಭಾನುವಾರ ಪೇಪರಲ್ಲಿ ಮೀಡಿಯಾದವ್ರು ಏನು ಬರೆದಿದ್ದಾರೆ ನಮ್ಮ ಬಗ್ಗೆ ಅಂತ ನಾವು ಹುಡುಕ್ತಾ ಇದ್ವಿ ಅಷ್ಟೇ ಹೊರತು ನಮ್ಗೆ ಯಾರಿಗೂ ಭೇಟಿನೇ ಆಗ್ತಾ ಇರಲಿಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ, ಸಿನಿಮಾವನ್ನ ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ. ನನಗನ್ಸಿದ್ದು, ಈ ಸಿನಿಮಾದಲ್ಲಿ ಇರುವಂತಹ ಒಬ್ಬ ನಾಯಕ ಏನಿದಾರಲ್ಲ, ಅವರು ಕೇವಲ ತೆರೆ ಮೇಲೆ ಮಾತ್ರ ನಾಯಕರಾಗಿರ್ಲಿಲ್ಲ, ಈ ಸಿನಿಮಾವನ್ನ ಜನರಿಗೆ ತಲುಪಿಸೋದಲ್ಲಿ ಕೂಡ ಅವರೇ ನಾಯಕರು ಅಂತ ನನ್ಗನ್ಸುತ್ತೆ.
ಒಂದು ಜವಾಬ್ದಾರಿನ ಒಬ್ಬ ನಾಯಕ ಹೊತ್ಕೊಳ್ಳೋದಿದೆಯಲ್ಲ, ಈ ಸಿನಿಮಾ ನಂದು, ಈ ಜನ ಇದನ್ನ ಜನಕ್ಕೆ ತಲುಪಿಸ್ಲೇಬೇಕು, ಅಷ್ಟು ಮಾತ್ರ ಅವ್ರ ಹೋರಾಟ ನಿಲ್ಲಿಲ್ಲ ಅಂತ ನನ್ಗನ್ಸುತ್ತೆ. ಪ್ರಮೋಷನ್ಗೋಸ್ಕರ ಇವರು ಓಡಾಡಿದ್ದು, ಊರೂರೆಲ್ಲ ತಿರುಗಾಡಿದ್ದು, ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡಿದ್ದು, ಅಷ್ಟು ಮಾತ್ರವಲ್ಲದೆ ಮತ್ತೊಂದಿಷ್ಟು ಸವಾಲುಗಳು ಅವ್ರಿಗೆ ಒಡ್ತಾನೆ ಇತ್ತು. ಆ ಥಿಯೇಟರ್ಗಳಲ್ಲಿ ಸಿನಿಮಾ ಸಿಗದೇ ಇದ್ದಿದ್ದು, ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗದೇ ಇದ್ದಿದ್ದು, ಅಲ್ಲೂ ಕೂಡ ಹೋರಾಡಿ ಈ ಸಿನಿಮಾವನ್ನ ನಿಲ್ಸಿದ್ರಲ್ಲ, ಬಹುವಾಗಿ ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಅಭಿನಂದನೆಗಳನ್ನ ತಿಳಿಸ್ಬೇಕು. ಈ ಸಿನಿಮಾ ಇಪ್ಪತ್ತೈದು ದಿನ ಓಡ್ತಾ ಇದ್ದಿದ್ದಕ್ಕೆ ವಿನೋದ್ ಅವ್ರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ನ ತಿಳಿಸ್ಲೇಬೇಕು. ಖಂಡಿತವಾಗ್ಲೂ ಇದು ಅವ್ರ ಪ್ರಯತ್ನ ಅಂತ ನಾನು ಅನ್ಕೊಳ್ತೀನಿ. ಇನ್ನ ಜನ ತುಂಬಾ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾವನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ಆಗ್ಲೇ ಹೇಳ್ದಾಗೆ ಹೌದು, ನಮ್ಮ ಮನೆಯಲ್ಲಿ ತುಂಬಾ ಶೀಲ್ಡ್ಗಳಿದಾವೆ, ಹೆಮ್ಮೆ ಆಗುತ್ತೆ. ಆಗಿನ ಕಾಲದಲ್ಲಿ ನಾವು ಯಾವುದೇ ಒಂದು ಪುಟ್ಟ ಸಿನಿಮಾ ಮಾಡಿ ನನ್ನ ತಾಯಿಲ್ಲದ ತವರು ಅನ್ನುವಂಥ ಒಂದು ಪುಟ್ಟ ಬಡ್ಜೆಟಿನ ಒಂದು ಸಿನಿಮಾವನ್ನ ನೂರು ದಿನ ಆಚರಿಸ್ಕೊಂಡಾಗ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಬಂದಿದ್ರು ಶೀಲ್ಡ್ ಕೊಡೋಕ್ಕೆ. ಏ ಕನ್ನಡ ಸಿನಿಮಾ ಒಂದು ನೂರು ದಿನ ಓಡಿದೆ ಅಂದ್ಮೇಲೆ ನಮ್ಮ ಹೆಮ್ಮೆ ಅಲ್ವಾ ಅಂತ ಅಪ್ಪಾಜಿಯವರೆಲ್ಲ ಬಂದು ನಮ್ಗೆ ಶೀಲ್ಡ್ ಕೊಡೋರು ಅಂದ್ರೆ ನಾವ್ ಎಷ್ಟು ಒಳ್ಳೆ ದಿನಗಳನ್ನ ನೋಡ್ಕೊಂಡು ಬಂದಿದೀವಿ ಅಂತ. ಆ ದಿನಗಳಲ್ಲಿ ನಾವು ನೂರು ದಿನ ಸಿನಿಮಾ ಓಡೋದ್ರ ಜೊತೆಗೆ ಅಂಥ ಮೇರು ನಟರು ಬಂದು ನಮ್ಗೆ ಶೀಲ್ಡ್ ಕೊಡೋಂಥ ದಿನಗಳನ್ನ ನಾವು ಯಾವತ್ತಿಗೂ ಮರೆಯೋಕ್ ಸಾಧ್ಯನೇ ಇಲ್ಲ. ಇವತ್ತಿನ ದಿನಗಳಲ್ಲಿ ಸಿನಿಮಾ ಓಡೋದು ಕಡಿಮೆ ಆಗಿದೆ. ಆ ಇಪ್ಪತ್ತೈದು ವಾರ ಸಿನಿಮಾಗಳೆಲ್ಲ ನಮ್ಮ ಜೀವನದಲ್ಲಿ ನೋಡಿದೀವಿ. ಇವತ್ತು ಇಪ್ಪತ್ತೈದು ದಿನ ಅನ್ನೋದೇ ಇಪ್ಪತ್ತೈದು ವಾರಕ್ಕೆ ಸಮ ಆಗಿ ನಿಂತಿದೆ. ಆ ಈ ಒಂದು ಸಿನಿಮಾಗೆ ಇಡೀ ಕನ್ನಡದ ಜನತೆ ಕೊಟ್ಟಂತ ಅಭಿಮಾನಕ್ಕೆ ಆ, ನಾವು ನಿಜವಾಗ್ಲೂ ಚಿರಋಣಿ ಅಂತ ಹೇಳ್ತಾ, ಎಲ್ರೂ ಕೇಳ್ತಾ ಇದ್ರು ನನ್ನ ಹೋದ ಕಡೆ ಎಲ್ಲ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂತ. ನನಗೆ ಅನ್ಸಿದ್ದು ನೆಗೆಟಿವ್ ಕ್ಯಾರೆಕ್ಟರ್ ಮಾತ್ರ, ಆದರೆ ಸಿನಿಮಾದಲ್ಲಿ ಪ್ರಸ್ತುತವಾಗಿ ಉಳ್ಕೊಳ್ಳೋದು, ತೆರೆಯ ಮೇಲೆ ವಿಭಿನ್ನವಾದಂಥ ಪಾತ್ರಗಳು ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪಾಸಿಟಿವ್ ರೋಲ್ ಇಲ್ಲ ಅಂತ ನನಗನ್ಸುತ್ತೆ. ಸೊ ಆ ಥರದ ಒಂದು ಪಾತ್ರ ಕೊಟ್ಟಂಥ ಇಡೀ ತಂಡಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಷ್ಟು ಮಾತ್ರ ಅಲ್ಲ, ಈ ಸಿನಿಮಾಗೆ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದು ಹಲವಾರು ವಾವ್ ಫ್ಯಾಕ್ಟರ್ ಈ ಸಿನಿಮಾಗಳಲ್ಲಿ ವಿನೋದ್ ಅವರು ತುಂಬ ವಿಶೇಷವಾಗಿ ಅವ್ರ ತಂದೆ ಪ್ರಭಾಕರ್ ಅನ್ನೋದನ್ನ ಎಲ್ಲರೂ ನಾವು ಮರೆಯೋಕೆ ಸಾಧ್ಯ ಇಲ್ಲ. ಅವಾಗ ಅವಾಗ ಎಲ್ಲ ಜ್ಞಾಪಿಸ್ಕೊಳ್ತಾನೆ ಇರ್ತೀವಿ ಪ್ರತಿ ಫ್ರೇಮಲ್ಲಿ. ಆದರೆ ಒಬ್ಬ ಮಗನಾಗಿ ಅವರ ತಂದೆಯನ್ನ ಜ್ಞಾಪಿಸಿದ್ದಿದೆಯಲ್ಲ, ಆ ಜವಾಬ್ದಾರಿ ಅವ್ರನ್ನ ಹೊತ್ತಿದ್ದಿದೆಯಲ್ಲ, ಅದು ತುಂಬಾ ವಿಶೇಷವಾಗಿತ್ತು. ಆ ಈ ಸಿನಿಮಾದಲ್ಲಿ ಪ್ರತಿ ಒಂದು ಫ್ರೇಮಲ್ಲೂ ಕೂಡ ಅವ್ರ ತಂದೆ ಜ್ಞಾಪಕ ಬರೋರು, ಆ ಆಕ್ಟಿಂಗ್ ಅಲ್ಲಿ, ಎಮೋಷನ್ ಸೀನ್ಸ್ ಅಲ್ಲಿ, ಆ ಫೈಟ್ ಅಲ್ಲೆಲ್ಲ ಅವ್ರ ಜ್ಞಾಪಕ ಬರೋರು. ಅಷ್ಟು ತಲ್ಲೀನತೆ ತುಂಬಾ ವಿಶೇಷವಾಗಿತ್ತು vinodhprabhakar ಅವರ ಈ ಒಂದು ಸಿನಿಮಾ. ಅದರಲ್ಲಿ ಮಾಲಾಶ್ರೀ ಅವರು ವಾವ್ ಫ್ಯಾಕ್ಟರ್ ಇಂಟರ್ವೆಲ್ ಆದ್ಮೇಲೆ ಅವ್ರು ಬಂದಿದ್ದು, ಜನ ಅವರನ್ನು ಇಷ್ಟಪಟ್ಟಿದ್ದು, ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ಒಂದು ತುಂಬಾ ವಿಶೇಷವಾಗಿ ನಾನು ತಿಳ್ಕೊಂಡ ಹಾಗೆ, ಆ, ನಾನು ಸ್ಮರಿಸಬೇಕಾಗಿದ್ದು ಒಬ್ಬ ನಾಯಕ ನಟ ಈ ಸಿನಿಮಾಗೆ ಒಬ್ಬ ವಿಲ್ಲನ್ ಪಾತ್ರ ಮಾಡಿ ನಾನು ಇದಕ್ಕೆ ಸಾಥ್ ಕೊಡ್ತೀನಿ ಅಂತ ಬಂದಿದ್ರಲ್ಲ ಕಿಟ್ಟಿ ಸರ್ ಅವ್ರನ್ನ ನಾವೆಲ್ಲರೂ ಕೂಡ ನಿಜವಾಗ್ಲೂ ಅವರ ಆ ಸಪೋರ್ಟ್ ಇದೆಯಲ್ಲ, ಆ ಸಪೋರ್ಟ್ ನಿಜವಾಗ್ಲೂ ತುಂಬ ದೊಡ್ಡದು. ಆ, ಆ ಸಪೋರ್ಟ್ ಮಾಡಿದ್ದಾರೆ ಅವರು. ಒಬ್ಬ ನಾಯಕ ನಟರು, ಅವ್ರು ಎಷ್ಟು ಸಿನಿಮಾಗಳು ನೋಡಿದ್ದೀನಿ ನಾನು, ಅವ್ರ ನಟನೆಗೆ ಅಭಿಮಾನಿ. ಗೌಡ್ರು ಅನ್ನೋ ಸಿನಿಮಾದಲ್ಲಿ ನನ್ನ ಅಳಿಯನ ಪಾತ್ರ ಮಾಡಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ನೀವು ತುಂಬ ದೊಡ್ಡ ಕಲಾವಿದರಾಗಿ ಬೆಳಿತೀರಿ ಅಂತ. ಅವ್ರ ನಾಯಕರಾದಾಗ್ಲೂ ಹೇಳಿದ್ದೆ ನಾನು. ನಾನು ಅವತ್ತೇ ನಿಮಗೆ ಹೇಳಿದ್ದೆ, ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಅಭಿನಯಕ್ಕೆ ನಾನು ಅಭಿಮಾನಿ ಅಂತ. ಅಂಥ ಕಲಾವಿದರನ್ನ ಈ ಒಂದು ಸಿನಿಮಾದಲ್ಲಿ ಒಬ್ಬ ವಿಲನ್ ಆಗಿ ನೋಡೋದು ಕೂಡ ತುಂಬ ದೊಡ್ಡ ಸಪೋರ್ಟ್ ಕಿಟ್ಟಿಯವ್ರ ಕಡೆಯಿಂದನೂ ಕೂಡ ಸಿಕ್ಕಿತ್ತು. ಇನ್ನು ಸೋನಾಲ್ ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಮುದ್ದಾಗಿ ಕಾಣ್ತಾರೆ. ನಾನು ತುಂಬ ಕಡೆ ಹೇಳಿದ್ದೀನಿ, ಆ ನಾಯಕಿಯರಿಗೆ ಪರದೆ ಮೇಲಿರುವಂಥ ಸ್ಪೇಸ್ ತುಂಬಾನೇ ಕಡಿಮೆ ಆಗಿದೆ. ಆ ಸ್ಪೇಸನ್ನು ಕೊಟ್ಟದ್ದು ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದು ಸೋನಾಲ್ ಅಂತ ಹೇಳ್ತೀನಿ. ಈ ಸಿನಿಮಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹುಶಃ ಮಾತಿನಲ್ಲಿ ಬಣ್ಣಿಸೋಕೆ ಸಾಧ್ಯನೇ ಇಲ್ಲ. ಡೈರೆಕ್ಟರ್ಗೆ ಮತ್ತು ವಿನೋದ್ ಅವ್ರಿಗೆ ಈ ಸಿನಿಮಾ ಎಷ್ಟು ಮುಖ್ಯ ಅನ್ನೋದನ್ನ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ. ಎರಡು ಮೂರು ವರ್ಷದ ಹಿಂದೆ ಈ ಸಿನಿಮಾ ನಾವು ಶುರು ಮಾಡಿದ್ದು ಅಂತ ಅನ್ಸುತ್ತೆ. ಶೂಟಿಂಗ್ ಸ್ಪಾಟಲ್ಲಿಂದ ಹಿಡಿದು ಶೆಡ್ಯೂಲ್ ಬ್ರೇಕ್ ಆದಾಗ್ಲಿಂದ ಹಿಡಿದು ಪ್ರತಿದಿನ ನಾನು ಶೂಟಿಂಗ್ ಸೀನ್ ಮುಗ್ದಾಗ್ಲೂ ಒಂದು ಗಂಟೆ ನಾವಿಬ್ರು ಫೋನಲ್ಲಿ ಮಾತಾಡ್ತಾ ಇದ್ವಿ, ಇವತ್ತು ಆ ಸೀನ್ ಅಷ್ಟು ಚೆನ್ನಾಗಿ ಬಂತಮ್ಮ, ಇಷ್ಟು ಚೆನ್ನಾಗಿ ಬಂತಮ್ಮ ಅಂತ. ಅದಾದ್ಮೇಲೆ ಒಂದು ವರ್ಷ ಎಲ್ಲೂ ಇರ್ತಾನೆ ಇರಲಿಲ್ಲ. ಮತ್ತೆ ಒಂದಿನ ಯಾವತ್ತೋ ಶೂಟಿಂಗಲ್ಲಿ ಹೋದಾಗ ಮತ್ತೆ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಾ ಇದ್ವಿ. ಅಂದ್ರೆ ಒಂದು ಒಳ್ಳೆ ಸಿನಿಮಾಗೋಸ್ಕರ, ಒಂದು ಒಳ್ಳೆ ಕೆಲ್ಸಕ್ಕೋಸ್ಕರ ಅವರಲ್ಲಿದ್ದಂಥ ತುಡಿತ ಇದೆಯಲ್ಲ, ಆ ತುಡಿತಾನೆ, ಅದರ ಪ್ರತಿಫಲನೇ ನಾವಿವತ್ತು ಇಲ್ಲಿ ನಿಂತಿದ್ದೀವಿ ಇಪ್ಪತ್ತೈದನೇ ದಿನದ್ದು ಅಂತ ನನ್ಗನ್ಸುತ್ತೆ. ಈ ತುಡಿತ, ಈ ಪ್ರೀತಿ, ಈ ಶ್ರದ್ಧೆ ನಿಮ್ಮನ್ನ ಇನ್ನೂ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ವಿನೋದ್, ನೀವು ಆಗ್ಲೇ ಹೇಳ್ತಾ ಇದ್ರಿ ಇಪ್ಪತ್ಮೂರು ವರ್ಷದ ನನ್ನ ಶ್ರಮ ಅಂತ ನೀವು ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದ್ರಲ್ಲ, ಬಹುಶಃ ಇನ್ನ ಇಪ್ಪತ್ತೈದು ವರ್ಷ ಇನ್ನು ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಆನಂದ ಬಾಷ್ಪ ಮಾತ್ರ ಬರಲಿ ಅಂತ ನಾನು ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಇಡೀ ತಂಡಕ್ಕೆ ಒಳ್ಳೊಳ್ಳೆ ಗಾಯಕರು ಎಲ್ಲ ಬಂದಿಷ್ಟೊತ್ತು ಹಾಡಾಡಿದ್ರು. ನಿಮ್ಮೆಲ್ಲರ ಆಶೀರ್ವಾದ ಅಥವಾ ಪ್ರೋತ್ಸಾಹ ನನ್ನಂಥ ಕಲಾವಿದೆ ಮೇಲೂ ಕೂಡ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. Mala, ನಾನು ಕಾಯ್ತಾ ಇದ್ದೀನಿ, ಆದಷ್ಟು ಬೇಗ ಸಿನಿಮಾ ಮಾಡು. ನೀನು ಹೆಂಗೆ ಹೇಳ್ತೀಯ ಹಂಗೆ, ನೀನು ಹೊಡಿತಾ ಇದ್ರೆ ಹೆಂಗೆ ಬೇಕೋ ನಂಗೆ ಬೀಳ್ತಾ ಇರ್ತೀನಿ ನಾನು.
That's so sweet of you.
ಅವ್ರ ಜೊತೆ ನಿಲ್ಲೋದೇ ಒಂದು ಒಂಥರ ಒಂಥರ ನಾನು ಅವ್ರ ಜೊತೆ ಸಿಂಧೂರು ತಿಲ್ಕ ಮಾಡಿದಾಗ ಇವ್ರ ಶಾರ್ಟ್ಗಳು ಬಂದಾಗಲೆಲ್ಲ ನಮ್ಮನ್ನೆಲ್ಲ ಅವ್ರ ಕಾಂಬಿನೇಷನ್ ಶಾರ್ಟು ತೆಗಿತಾ ಇರಲಿಲ್ಲ. ಯಾಕಂದ್ರೆ ಅವ್ರು ಅಷ್ಟು ಬ್ಯುಸಿ, ಎರಡು ಫ್ರೇಮಲ್ಲಿ ಆ್ಯಕ್ಟ್ ಮಾಡ್ಬಿಟ್ಟು ಇನ್ನೊಂದು ಸಿನಿಮಾ ಹೊರ್ಟೋಗ್ಬಿಡೋರು. ಇವ್ರು ಹೋದ್ಮೇಲೆ ನಾವು ಆ ಸಿನಿಮಾದಲ್ಲೆಲ್ಲ ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದೀವಿ ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಿದ್ದು ನನಗೆ.
ಈಗ ಈಗ ಹಂಗೆ ಆಯ್ತು, ನನ್ನನ್ನು ಮಾತ್ರ ಸಪ್ರೇಟ್ ಆಗಿ ತೆಗೆದ್ಬಿಟ್ರು.
ಒಟ್ಟಿಗೆ
But it's so happy that Kitty ಅವ್ರು ಸ್ವಲ್ಪ ಬೇಗ ಹೇಳಬೇಕು. Thank you. Even I'm I'm the I'm also one of the part ನೀವು ಆ್ಯಕ್ಟ್ ಮಾಡಿರೋ ಪಿಕ್ಚರಲ್ಲಿ.
So nice, thank you so much sir, thank you.
Thank you very much. ನಮ್ಮೆಲ್ಲರ ನೆಚ್ಚಿನ Shruthi ಮೇಡಮ್ ಅವರಿಗೆ ಕನಸಿನ ರಾಣಿ ಮಾಲಾಶ್ರೀ ಅವರು ಹಾಗೆ ವಿನೋದ್ ಸರ್ ಅವರು ಇಪ್ಪತ್ತೈದು ದಿನದ ಮೊಮೆಂಟೋನ ಕೊಟ್ಟು ಗೌರವಿಸ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಮಾತನಾಡಿದ್ರು, ಎಷ್ಟು ಖುಷಿ ಆಯ್ತು. ಆಕ್ಚುಲಿ ಮಾಲಾಶ್ರೀ ಮ್ಯಾಮ್ Shruthi ಮ್ಯಾಮ್ನ ಸ್ಟೇಜ್ ಮೇಲೆ ನೋಡ್ತಾ ಇದ್ರೆ ಒಂದು ನಾಣ್ಯದ ಎರಡು ಮುಖಗಳು. ಆ, ಇಲ್ಲಿ ಡಿಫ್ರೆಂಟ್ ನೋಡೋದಕ್ಕೂ ಅಷ್ಟೇ, ಮಾತಾಡೋದಕ್ಕೂ ಮ್ಯಾಮ್ ಸ್ಟೈಲ್ ಫುಲ್ ರಗಡಾಗಿ ಹಿಂಗ್ ಬರೋದು. ಮ್ಯಾಮ್ ನೋಡ್ತಾ ಇದ್ರೆ ಅವಾಗ್ಲೇನೆ ಖರ್ಚಿಗೆ ತಗೊಂಡು ಹೋಗ್ತಾ ಇದ್ವಿ ಥಿಯೇಟರ್ಗೆ ಅಳೋದಕ್ಕೆ, ಈಗ ಟವಲ ತಗೊಂಡು ಹೋಗ್ಬೇಕು, ಅಷ್ಟು ಸೆಂಟಿಮೆಂಟ್ ಇಂದ ನಮ್ಮ ಮನ್ಸಲ್ಲಿ ಗೆದ್ದಿದ್ದಾರೆ. But I always love you for Rama Baba Shyama ma'am. ನೀವು ಯಾವಾಗ್ಲೂ ನಗ್ನಗ್ತಾನೆ ಇರಬೇಕು on screen also.
ಎಲ್ಲ ಆತ್ಮೀಯ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಮಾದೇವ ಇಪ್ಪತ್ತೈದು ದಿನದ ಸಂಭ್ರಮ. ಆ, ಶ್ರಮ ಎಲ್ಲರೂ ಇದೆ, ಆದರೆ ಹೆಚ್ಚಿನ ಶ್ರಮ ಹಾಕಿದ್ದು Vinod. Good luck Vinod, congratulations, ಒಳ್ಳೇದಾಗಲಿ. ನಿಮ್ಮ ಶ್ರಮ ಪರಿಶ್ರಮಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಂದು ಸಂತೋಷ ಅಂತ ಸಿಕ್ಕಿದೆ. ಈ ಇಪ್ಪತ್ತೈದು ಹಾಗೆ ಐವತ್ತಾಗಿ ಎಪ್ಪತ್ತೈದು ನೂರು ಆಗಲಿ, ಆ ಸಂಭ್ರಮನ ಮಾಡೋಣ. ತುಂಬಾ ಮುಖ್ಯವಾಗಿ ಹೇಳ್ಬೇಕಂದ್ರೆ ವಿನೋದ್ ಅಷ್ಟೇ ಶ್ರಮ ಹಾಕಿದ್ ನಿಶಾ. ಅವ್ರ ಮುಖದಲ್ಲಿ ಎಂತ ಖುಷಿ ಇದೆ ಈಗ ಅಂದ್ರೆ ಅದು ಗೊತ್ತಾಗತ್ತೆ. ಈ ಸಕ್ಸಸ್ ಶುರು ಆಯ್ತು. ವಿನೋದ್ ಹೇಳೋದು ಇನ್ನೊಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಬಾರಿಸ್ತಾ ಇರೋದು. ಆ, ಮಾದೇವ ಇದರಲ್ಲಿ ನನಗೊಂದು ಪಾತ್ರ ಕೊಟ್ಟು ಆ, ನವೀನ್, ನಾನು ಕಮಿಟ್ ಆಗ್ಬೇಕಾದ್ರೆ ಹೇಳಿದ್ದೆ ಒಂದೇ ಮಾತು, ನವೀನ್ ಸರ್ ನಿಮ್ಮನ್ನ ಬೇರೆ ಥರ ತೋರಿಸ್ತೀನಿ ಅಂತ. ಸರಿ ನವೀನ್, ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ, thank you very much. Keshav ಈ ಸಿನಿಮಾನ ತುಂಬಾ ಪ್ರೀತಿಯಿಂದ ಪ್ರೊಡಕ್ಷನ್ ಮಾಡಿದ್ರು. ಏನು ನಿನ್ನ ಹೆಸರೇನು? ಧನುಷ್. ಆ, ಕೇಶವ್ ಅವ್ರ ಮಗ. ತುಂಬಾ ಒದ್ದಾಡ್ತಿದ್ರಲ್ಲ ರಿಲೀಸ್ ಡೇ, ರಿಲ್ಯಾಕ್ಸ್ ಆದ್ರ? Very good. ಬಂಡವಾಳ ತೀರಾ ಜಾಸ್ತಿನೇ ಆಗಿತ್ತು ಈ ಸಿನಿಮಾಗೆ. ಆ, ನವೀನ್ ಹಾಕೊಂಡು ಹಾಕೊಂಡಿದ್ದ ಶೆಡ್ಯೂಲು ಕೂಡ ಒಂದು ಅರವತ್ತು ದಿನ ಅನ್ಕೊಂಡಿದ್ರು, ಎಪ್ಪತ್ತರ ಏಯ್ಟಿ ಫೈವ್ ಡೇಸ್ ಶೂಟಿಂಗ್ ಮಾಡಿದ್ದಾರೆ. ಸಾಮಾನ್ಯವಾಗಿ ನಲವತ್ತೈದು ಐವತ್ತಿಂದ ಒಂದು ಡೀಸೆಂಟ್ ಸಿನಿಮಾ ಮಾಡ್ಬೋದು, ಬಟ್ ಇವರು ಎಂಬತ್ತೈದು ದಿನಗಳಲ್ಲಿ ಮಾಡಿದ್ದಾರೆ. ಅದೇನಕ್ಕೆ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ, ಇವತ್ತು ಈ ಸಕ್ಸಸ್ ಸಿಕ್ಕಿದೆ, ನೀವೆಲ್ಲರ ಮುಂದೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀವಿ. ಪ್ರತಿಯೊಬ್ಬರು ಭಿನ್ನ ಭಿನ್ನವಾದ ಪಾತ್ರಗಳು ಮಾಡ್ತಾರೆ. Shruthi ಅವ್ರನ್ನ ಈ ತರ ಯಾರು ನೋಡೇ ಇರಲಿಲ್ಲ, ಅಷ್ಟು ಅದ್ಭುತವಾಗಿ ಆ ಪಾತ್ರ ಪೋಷಣೆ ಮಾಡಿದ್ದಾರೆ. ಥಿಯೇಟರ್ ಹೊರಗಡೆ ಬಂದವರೆಲ್ಲರೂ ಫಸ್ಟ್ ಕೇಳೋದೆ ವಿನೋದ್ ಬಿಟ್ರೆ Shruthi ಅಬ್ಬಾ ಅಂತ. ವಂಡರ್ಫುಲ್. ಸೋನಾಲ್ ತುಂಬಾ ಮುದ್ದಾಗಿ ಕಾಣ್ತೀಯಮ್ಮ, ನಿಮ್ಮ ಪೇರ್ ತುಂಬಾ ಚೆನ್ನಾಗಿದೆ. ರಾಬರ್ಟ್ ಆದ್ಮೇಲೆ ಇನ್ನೊಂದು combination. Good luck to both of you. ಇನ್ನೊಂದಷ್ಟು ಕಾಂಬಿನೇಷನ್ ಸಿನಿಮಾಗಳು ಬರಲಿ. ಒಟ್ಟಾರೆ ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಾಂಧವರಿದ್ದೀರಿ, ಫ್ಯಾಮಿಲಿನವರಿದ್ದೀರಿ, ಮಾಧ್ಯಮದವರಿದ್ದೀರಿ, ಪತ್ರಿಕೆ ಮಾಧ್ಯಮದವರಿದ್ದೀರಿ, ನಿಮ್ಮೆಲ್ಲರ ಬೆಂಬಲ ಇರಲಿ. ಇನ್ನೂ ಹೆಚ್ಚಿನ ಸಕ್ಸಸ್ ಈ ಸಿನಿಮಾಗೆ ಸಿಗ್ಲಿ. ವಿನೋದ್ಗೆ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ. Thank you.
Thank you Kitty sir. ದಯವಿಟ್ಟು ವೇದಿಕೆ ಮೇಲೆ ಉಳಿಬೇಕು. ವಿನೋದ್ ಸರ್ ಅವರು ಹಾಗೆ ನಿರ್ದೇಶಕರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ನಿರ್ಮಾಪಕರು ಬನ್ನಿ.
ಸರ್, ಮಾದೇವ ಕೃಪಾ ಕಟಾಕ್ಷ ತೋರಿತಾನೆ. ನೀವು ಬನ್ನಿ, ಎರಡ್ ಲೈನ್ ಮಾದೇವನಿಗೆ ಧನ್ಯವಾದಗಳನ್ನ ಅರ್ಪಿಸ್ಬಿಡೋಣ ನಿಮ್ ಧ್ವನಿಯಿಂದ.
ಎಲ್ಲರಿಗೂ ಶರಣು ಶರಣು ಶರಣಾರ್ಥಿ. ರಾತ್ರಿ ಎಲ್ಲ ಕಾರ್ಯಕ್ರಮ ಕೊಟ್ಟು ಗಂಟೆ ಕಟ್ಕೊಂಡೈತೆ, ಸ್ವಲ್ಪ ಗಂಟ್ಲು ಬಿಡಲಿ ಅಂತ ಒಂದು ನಾಲ್ಕಾರು ಮಾತುಗಳನ್ನು ಆಡ್ತೀನಿ. ನಾನೇನೇನು ಅಲ್ಲ, ನಮ್ಮದು ಜನಪದ. ನಾನು ಸಣ್ಣವನಾಗಿದ್ದಾಗಲೇ ನಮ್ಮ ತಾಯಿ ಜೊತೆಗೆ ನಾವು ಕೆಲಸಕ್ಕೆ ಹೋದಾಗ ಆ ಕಳೆ ಕೀಳುವಾಗ ನಮ್ಮ ತಾಯಿ ಪದ ಆಡೋಳು, ಅವಳಿಗೆ ಹಿಮ್ಮೇಳ ಕೊಡೋದು ನಾವು. ಅದು ಯಾವ ಪದ ಅಂದರೆ, ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದೇವನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಇದು ಮೂಲ ಜನಪದ. ಅದನ್ನ ಇವತ್ತು ಯಾರ್ಯಾರೋ ತಪ್ಪು ತಪ್ಪು ಆಡ್ಬಿಟ್ಟಿದ್ದಾರೆ, ನಮಗೆ ನೋವಾಗುತ್ತೆ. ಸುಮಾರು ಹನ್ನೆರಡು ವರ್ಷದಲ್ಲೇ ನಾನು ಹದಿಮೂರು ವರ್ಷಕ್ಕೇನೆ ಈ ಜನಪದ ಹಾಡುಗಳು ಆಡೋದಕ್ಕೆ ಪ್ರಾರಂಭ ಮಾಡಿದ್ದು. ಹಲವಾರು ತಪ್ಪುಗಳು ಮಾಡ್ತಾರೆ, ಹಳೆ ಬೇರು ಹೊಸ ಚಿಗುರು. ಈಗ ಆಡಿರ್ತಕ್ಕಂಥವ್ರು ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಚಂದಕ್ಕಿ ಅಲ್ಲ, ನೀ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ನೀನು ಕೊರಳಲ್ಲ ಮಾಲೆ ಹಾಕೊಂಡ್ರೆ ಏನು ಚಂದ ಕಂಡೆಯಪ್ಪ ಮಾದೇವ. ಇದು ಪದದ ಅರ್ಥ. ಹಾಗೆ ನಾನೇನೇನು ಅಲ್ಲ, ನಾನು ಡಾಕ್ಟರ್ ರಾಜ್ಕುಮಾರ್ ಪರಮ ಭಕ್ತರು. ತೊಂಬತ್ತೊಂಬತ್ತು ಸಲ ನೋಡಿದ್ದೀನಿ ಬಂಗಾರ ಮನುಷ್ಯ ಸಿನಿಮಾನ ಆವತ್ತಿನ ಕಾಲಕ್ಕೆ. ಅವ್ರ ಸಿನಿಮಾ ಅಷ್ಟು ಯಾವ ಸಿನಿಮಾಗಳನ್ನು ನೋಡ್ದವನಲ್ಲ. ಶಬ್ದವೇದಿ ಸಿನಿಮಾ ಬಿಟ್ಟ ಮೇಲೆ ಎಲ್ಲ ಊರೂರವರೆಲ್ಲ ನನಗೆ ಫೋನ್ ಮಾಡ್ತಾರೆ, ಅಣ್ಣ ನೀ ಚೆನ್ನಾಗಿ ಆಡ್ಬಿಟ್ಟಿದೆ ಯಾಕಂದ್ರೆ ನಾವು ಮಾದೇವ ಸಿನಿಮಾದಲ್ಲಿ ಆಡ್ಬಿಟ್ಟಿದೀಯ ಆಡ್ಬಿಟ್ಟಿದೀಯ ಅಂತಂತಂದ ಮೇಲೆ ತಾಳಪ್ಪ ನೋಡವ ಡೈರೆಕ್ಟರ್ ಫೋನ್ ಮಾಡಿದ್ರು. ನಾನು ಎಲ್ಲರೂ ಕರ್ಕೊಂಡೋದು, ನಾನೇ ಹಾಡು ಆಡಿದ್ದೀನಪ್ಪ, ನಮ್ಮ ಜನಗಳನ್ನು ಫ್ರೀಯಾಗಿ ಬಿಡಪ್ಪ ಸಿನಿಮಾ ನೋಡ್ಬಿಡ್ತೀವಿ ಅಂದೆ ಮಳವಳ್ಳಿ ಮಹಾಲಕ್ಷ್ಮಿ ಥಿಯೇಟ್ರಲ್ಲಿ. ಏ ಅದೇನಾಗಲ್ಲಪ್ಪ, ದುಡ್ಡು ಕೊಟ್ಬಿಟ್ಟು ಹೋಗಿ ಅಂದ. ಹೋದ್ರು ಹೋಗ್ಕೊಳ್ಳಿ, ಹದಿನೈದು ಜನಗಳಿಗೂ ಟಿಕೆಟ್ ತಗೊಂಡು ಹೋಗಿ ಸಿನಿಮಾ ನೋಡಿಸ್ದೆ. ಬರೇ ಈಗಲೂ ನಾನು ಎಲ್ಲ ಊರಿನಲ್ಲಿ ಕತೆ ಆಡುವಾಗಲೆಲ್ಲ ಹೇಳ್ತೀನಿ, ಈ ಸಿನಿಮಾ ಒಳ್ಳೆ ಅದ್ಭುತವಾಗಿ ಬಂದೈತೆ. ಒಂದು ಗ್ರಾಮೀಣ ಗ್ರಾಮೀಣದಲ್ಲಿ ಏನಿದೆಯೋ ಅದನ್ನು ಅಭಿನಯ ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಹಾದೇವ, ಪ್ರಯತ್ನ ನಮ್ಮದು, ಫಲ ಏನಿದ್ರೂ ನಿನ್ನದು. ನಮ್ಮ ಕೂಗು, ನಮ್ಮ ಕಷ್ಟ, ಇಷ್ಟು ಜನಗಳೆಲ್ಲ ಸಿನಿಮಾ ತೆಗಿಬೇಕು ಅಂದರೆ ಬಹಳ ಕಷ್ಟಪಟ್ಟು ಸಿನಿಮಾ ತೆಗೆದಿದ್ದೀರ, ಜನಗಳ ಮುಟ್ಟೋ ರೀತಿ ತೆಗೆದಿದ್ದೀರ. ಇನ್ನು ಹಲವಾರು ಸಿನಿಮಾಗಳು ಯಾವ್ದು ನೋಡಿದ್ರು ಬರೀ ಕತ್ತಿ, ಮಚ್ಚು, ಚಾಕು, ಚೂರಿ ಇದ್ದಿದ್ದನ್ನೇ ನೋಡ್ತಾರೆ. ಆ ರೀತಿ ಆಗಬಾರ್ದು. ಈ ರೀತಿ ನೂರು ದಿನ ಓಡಲಿ ಅಂತ ನಾನು ಡೈರೆಕ್ಟರ್ಗಳಿಗೆ ಅವತ್ತೇ ಹೇಳಿದೆ, ಈ ಹಾಡಾಡೋದ ದಿನ ಇದು ನೂರು ದಿನ ಓಡಲಿ ಮಹಾದೇವ, ಚೆನ್ನಾಗದೆ. ನಾನು ಸುಮಾರು ಏನೂ ಗೊತ್ತಿಲ್ಲ, ಸಂಗೀತ ಗೀಗೀತ ಏನೂ ಗೊತ್ತಿಲ್ಲ ನನಗೆ. ಬರೀ ಮನೆ ಮನೇಲಿ ಕೋರಣೆ ಮಾಡ್ಕೊಂಡು ಊಟಕ್ಕೆ ಸಲುವಾಗಿ ಪದ ಕಲ್ತದ್ದು ಆವತ್ತಿನ ದಿನ. ಎಷ್ಟು? ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಾವು ಈ ಕತೆಗಳನ್ನು ಕಲ್ತ್ಕೊಂಡು ಮೂವತ್ತು ರಾತ್ರಿ ಕತೆ ಹಾಡಿ ನಾನು ಸಾವಿರಾರು ಗೀತೆಗಳು ಹಾಡಿದ್ದೀನಿ. ಟಿ ಜೆ ಲಿಂಗಪ್ಪ ಅವರು, ಉಪೇಂದ್ರ ಕುಮಾರ್ ಅವರು, ಅನಂತನ್ ಪ್ರಭಾಕರ್ ಅವರು, ಎಂ ಎಸ್ ಮಾರುತಿ, ರಾಜನ್ ನಾಗೇಂದ್ರ ಅಂತ ದೊಡ್ಡ ದೊಡ್ಡ ಮಹನೀಯರ ಜೊತೆಲೆ ಈ ಮ್ಯೂಸಿಕ್ ಮಾಡಿ, ಹಂಸಲೇಖ ಅವರ ಅವ್ರ ಜೊತೆಲಿ ಎಲ್ಲರ ಕೈಲೂ ಮ್ಯೂಸಿಕ್ ಮಾಡಿ ಹಲವಾರು ಕ್ಯಾಸೆಟ್ಗಳನ್ನ ಹೊರತಂದಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಜಯಸುಧಾಸ್ ಇಬ್ಬರು ಬಿಟ್ಟು, P B Srinivasu, S C Balasubrahmanyam, Susheelamma, Janakamma, Manjula Gururaju, Sangeetha Katti, Nandita, B R Chhaya ಎಲ್ಲರ ಜೊತೆಗೂ ಹಾಡುಗಳನ್ನು ಹಾಡಿಸಿದ್ದೀನಿ. ಯಾಕೆಂದರೆ ಕ್ಯಾಸೆಟ್ ಚೆನ್ನಾಗಿ ಓಡಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಹಾದೇವ ನಿನ್ನ ಪಾದ ನಂಬಿದ್ದೀನಪ್ಪ, ನಾನೇನು ದೇವರಲ್ಲ, ನಮ್ಮ ಈ ಮಹಾದೇವ ಅಂತಕ್ಕಂಥ ಹೆಸರನ್ನೇ ನಿನ್ನ ಹೆಸರು ಇಟ್ಟು ಇವತ್ತು ಸಿನಿಮಾ ಮಾಡಿದ್ದಾರೆ. ಇದು ನೂರಾರು ದಿನಗಳು ಓಡಲಿ, ಒಂದು ವರ್ಷಾನುಗಟ್ಟಲೆ ಓಡಲಿ ಅಂತ ನಾನು ಕೇಳ್ಕೊಂತೀನಿ. ಆ ಮಹಾದೇಶ್ವರನ ಅನುಗ್ರಹ ತಮ್ಮೆಲ್ಲರಿಗೂ ಉಂಟಾಗಲಿ ಅಂತ. ಡೈರೆಕ್ಟ್ರು ಭಾಳ ಚೆನ್ನಾಗಿ ಬರೆದವ್ರೆ, ಪುಣ್ಯಾತ್ಮರು, ಸಾಹಿತಿಗಳು, ಹಾಗೆ ಮ್ಯೂಸಿಕ್ ಮಾಡಿರ್ತಕ್ಕಂಥವ್ರು ಅದಕ್ಕೆ ತಕ್ಕನಾಗಿ ಜನಪದ ಶೈಲಿಯಲ್ಲೇ ಇದನ್ನು ಮ್ಯೂಸಿಕ್ ಮಾಡಿದ್ದಾರೆ. ಜೀವ ಎಗರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಆವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ, ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು, ನೀನಾರು ಹೇಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು. ನೋಡಿದೊಡೆ ನಡುಕ ಶುರುವಾಯಿತು, ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು, ಆದ್ರೂ ನಿನ್ನ ಪಾದ್ರೆ ಗತಿ ಎಂದು ಬಂದಾಯಿತು. ತುಟಿಯವರೆಗೂ ಮಾತು ಬಂದಿತ್ತು, ಮಾದೇವ ನಿನ್ನ ಬರ್ತಿದಂಗೆ ಎಲ್ಲ ಮರ್ತೋಯ್ತು, ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು.
ನೋಡಿ, ಚೆನ್ನಾಗಿ ಬರೆದಿದ್ದಾರೆ ಸ್ವಾಮಿ ಮಾದೇವ. ಭಾಳ ಅವ್ರ ಬಾಯಿಲೆ ಬಂತು, ಇಪ್ಪತ್ತ್ಮೂರು ವರ್ಷಗಳಿಂದ ಭಾಳ ಕಷ್ಟಪಟ್ಟಿದ್ದೀನಿ ಅಂತ. ಯಾರು ಹಿಂದ್ಲದನ್ನು ನೆನೆಸ್ಕೊಂತಾರೋ ಅವ್ರಿಗೆ ಭಗವಂತ ಯಾವತ್ತೂ ಕೈ ಬಿಡೋದಿಲ್ಲಂತೆ. ಮುಂದಕ್ಕೊಂದು ದಾರಿ ಒಂದು ತೋರೇ ತೋರ್ತಾನಂತೆ. ಇಂದ್ರದ ಯಾರು ಮರೀತಾರೋ ಮುಂದಕ್ಕೆ ದಾರಿ ಯಾರಿಗೂ ತೋರೋದಿಲ್ಲಂತೆ. ಹಿಂದ್ಲದನ್ನು ನೆನ್ಕಂತಾನೇ ಇರಬೇಕು. ಅದಕ್ಕೇ ಎಷ್ಟೇ ತಿರುಗಿ ಬೆಳೆದ್ರೇನಂತೆ, ಬಂದಿದ್ದ ದಾರಿ ಮರಿಬಾರ್ದಂತೆ. ಸಬ್ದೇವಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹಂಸಲೇಖ ಬರೆದಂಥ ಹಾಡು, ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಾವು ಬಂದಿರೋ ದಾರಿ ಮರಿಬಾರ್ದು ಅಂತ ಅವರೇ ಬರೆದವ್ರೆ. ಹಂಗೆ ನಮ್ಮ ವಿನೋದ್ ಸ್ವಾಮಿಯವರು ಅವರಷ್ಟು ಎತ್ತರಕ್ಕಿದ್ರು ಅವರು ಹಿಂದಲೇ ನೆನ್ಕೊಂಡು ಅವ್ರು ಇಪ್ಪತ್ತ್ಮೂರು ವರ್ಷದಿಂದ ನಾನು ಭಾಳ ಕಷ್ಟಪಟ್ಟಿದ್ದೀನಿ ಅಂತ. ಸ್ವಾಮಿ ಮಾದೇವ ಇನ್ನೂ ಹತ್ತಾರು ಸಿನಿಮಾಗಳು ಹೀಗೇನೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ. ಆ ಮಾದೇವ ಅವ್ರನ್ನ ಎತ್ತರಕ್ಕೆ ತಗೊಂಡೋಗ್ಲಿ, ಒಳ್ಳೆ ಉನ್ನತವಾದಂಥ ಸ್ಥಾನ ತಗೊಂಡೋಗ್ಲಿ ಅಂತ ಹೇಳಿ ಇಲ್ಲಿಂದಲೇ ನಾನು ಎಪ್ಪತ್ತೇಳು ಮನೆ ಮಾದಪ್ಪನ ಪಾದಕ್ಕೆ ಉಗೇ ಮಾತ್ಮದೇವ್, ಉಗೇ ಮಾತ್ಮದೇವ್, ಉಗೇ ಮಾತ್ಮದೇವ್.
ಅಪ್ಪಾಜಿ, ನೀವು ರೈತಾಪಿ ಕುಟುಂಬದವರು, ಅದಕ್ಕೆ ಗೊತ್ತಾಗತ್ತೆ ನಿಮ್ಮ ಹೃದಯ ತಾಯಿ ಹೃದಯ ಅಂತ. ತುಂಬಾ ಖುಷಿ ಆಯ್ತು. ಒ- ಒಳ್ಳೆ ಚಾಲನೆಯನ್ನ ಕಾರ್ಯಕ್ರಮಕ್ಕೆ ಕೊಟ್ರಿ. ನಿಮ್ಮ ಆಶೀರ್ವಾದ ಇದೇ ರೀತಿ ಇರ್ಲಿ. Thank you very much. ಧನ್ಯವಾದಗಳು. ಕುಳಿತುಕೊಳ್ಳಿ.